ಓ ದಲಿತ ಸೂರ್ಯ ನಿನಗಿದೋ ವಂದನೆ, ಓ ಭೀಮರಾಯ ನಿನಗಿದೋ ವಂದನೆ. ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳೋ, ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳೋ. ಓ ದಲಿತ ಸೂರ್ಯ ನಿನಗಿದೋ ವಂದನೆ, ಓ ಭೀಮರಾಯ ನಿನಗಿದೋ ವಂದನೆ. ಜಯವು ನಿನ್ನತ್ತ ಛಲವು ನಿನ್ನತ್ತ ಜಯವು, ಓ ದಲಿತ ಸೂರ್ಯ ನಿನಗಿದೋ ವಂದನೆ, ಓ ಭೀಮರಾಯ ನಿನಗಿದೋ ವಂದನೆ. ನಿನ್ನತ್ತ ನಿಲುವು, ನಿನ್ನತ್ತ ನಿಲುವು, ನಿನ್ನತ್ತ ನಿಲುವು, ಓ ದಲಿತ ಸೂರ್ಯ ನಿನಗಿದೋ ವಂದನೆ, ಓ ಭೀಮರಾಯ ನಿನಗಿದೋ ವಂದನೆ. ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳೋ, ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳೋ. ಓ ದಲಿತ ಸೂರ್ಯ ನಿನಗಿದೋ ವಂದನೆ, ಓ ಭೀಮರಾಯ ನಿನಗಿದೋ ವಂದನೆ. ನಿನಗಿದೋ ವಂದನೆ,
ಜೈ ಭೀಮ್.
ಜೈ ಭೀಮ್.
ವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯ ಭೂಮಿ ದಾದರ್ನಲ್ಲಿ ಏನಿದೆ, ಅದೇ ರೀತಿ ಇರ್ತಕ್ಕಂಥ ಜನ ಇಲ್ಲೇ ಬೆಂಗಳೂರು ಅರಮನೆಗೆ ಬಂದು ಅರಮನೆ ಮೈದಾನದಲ್ಲಿ ಬಾಬಾ ಸಾಹೇಬರಿಗೆ ನುಡಿ ನಮನವನ್ನು ಸಲ್ಲಿಸಬೇಕು ಅಂತಕ್ಕಂಥ ಸಂಕಲ್ಪವನ್ನು ಜಯಕಾಂತ್ ಚಾಲುಕ್ಯ ಹಾಗೂ ಅವರ ಎಲ್ಲ ಸಮಾನ ಮನಸ್ಕರು ಸೇರಿ ಒಂದು ವಿಶೇಷವಾದ ಅವಕಾಶವನ್ನು ನಿಮಗೆ ಮಾಡಿಕೊಟ್ಟಿದ್ದಾರೆ. ಗೋಲ್ಡನ್ ಫೌಂಡೇಶನ್ ಅಕಾಡೆಮಿ ವತಿಯಿಂದ ನಿಮ್ಮೆಲ್ಲರನ್ನೂ ಒಂದು ಕಡೆ ಸೇರಿಸಬೇಕು. ಡಿಸೆಂಬರ್ 6 ನಮ್ಮೆಲ್ಲರ ಬದುಕಿನಲ್ಲಿ, ನಮ್ಮೆಲ್ಲರ ಜೀವನದಲ್ಲಿ, ನಿತ್ಯದ ಜೀವನದಲ್ಲಿ ಬಹಳ ದುಃಖ, ಶೋಕ, ನೋವು ತುಂಬಿರ್ತಕ್ಕಂಥ ದಿನ. ಅವರು ನಾಲ್ಕು ಮಕ್ಕಳ ಸಮಾಧಿ ಕಟ್ಟಿ, ಆ ನಾಲ್ಕು ಮಕ್ಕಳ ಸಮಾಧಿ ಸಾಲದು ಅಂತೇಳಿ ತನ್ನ ಹೆಂಡತಿ ರಮಾಬಾಯಿಯ ಸಮಾಧಿ, ಐದು ಸಮಾಧಿಗಳನ್ನ ಕಟ್ಟಿ, ಆ ಸಮಾಧಿಗಳ ಮೇಲೆ ನೀವು ಇವತ್ತು ಬೂಟ್ಗಳು, ಸೂಟ್ಗಳು.
ಒಂದಿಷ್ಟು ಕೋಟ್ಗಳು, ಒಂದಿಷ್ಟು ಒಡವೆ ಅದು ಇದು ಹಾಕೊಂಡು ನಾನು ತಹಸೀಲ್ದಾರು, ನಾನು AC, ನಾನು ಅಂಥವನು ಇಂಥವನು ಅಂತೇಳಿ ಬದುಕ್ತಾ ಇದ್ದೀರಿ. ಬಾಬಾ ಸಾಹೇಬ್ರ ಸಮಾಧಿ ಮೇಲೆ ಇಷ್ಟೆಲ್ಲ ನಡೀತಾ ಇದೆ. ಅವರು ಮಾಡಿದಂತಹ 5 ಸಮಾಧಿಗಳು ಇಡೀ ಜಗತ್ತಿನ, ಇಡೀ ದೇಶದ ಶೋಷಿತ ಜನರ ಬದುಕಿಗೋಸ್ಕರವಾಗಿ ತಮ್ಮ ಸ್ವಂತ ಮಕ್ಕಳನ್ನೇ ಸಮಾಧಿ ಮಾಡಿದಂತಹ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಡಿಸೆಂಬರ್ 6ನೇ ತಾರೀಕು ಬೆಂಗಳೂರಿನ BBMP ವ್ಯಾಪ್ತಿನಲ್ಲಿ 10 ಲಕ್ಷ ಜನ ಇದ್ದಾರೆ. ಬೆಂಗಳೂರು BBMP ವ್ಯಾಪ್ತಿನಲ್ಲಿ 10 ಲಕ್ಷ ಜನ. ಇನ್ನು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ತಗೊಂಡ್ರೆ 25 ಲಕ್ಷ ಜನ ಇದ್ದಾರೆ. ಈ 25 ಲಕ್ಷ ಜನ ಬಾಬಾ ಸಾಹೇಬರ 4 ಮಕ್ಕಳು ಮತ್ತು ತನ್ನ ಹೆಂಡತಿ ಏನು ಸಮಾಧಿ, 5 ಸಮಾಧಿಗಳನ್ನ ಕಟ್ಟಿ ಇವತ್ತು ಅವರೆಲ್ಲ ಏನೇನಾಗಿದ್ದಾರೋ ಏನೇನು ಮಾಡ್ತಿದ್ದಾರೋ ಅಂತ ನಿಮಗೆ ಗೊತ್ತಿದೆ ಎಲ್ಲ, ಅದನ್ನು ನಾನು ಹೇಳಬೇಕಾಗಿಲ್ಲ. ವಿಶೇಷವಾಗಿ ಬಾಬಾ ಸಾಹೇಬರು ಸಂವಿಧಾನವನ್ನು ಸಮರ್ಪಣೆ ಮಾಡಿದಂಥ ದಿನ ಒಬ್ಬ ಪತ್ರಕರ್ತ ಕೇಳ್ತಾನೆ, ಮಿಸ್ಟರ್ ಅಂಬೇಡ್ಕರ್, ಅಮೆರಿಕದ ಸಂವಿಧಾನಕ್ಕೆ ಅವತ್ತಿನ ಅಧ್ಯಕ್ಷ ಕ್ಲಿಂಟನ್ ಚಿನ್ನದ ಪೆನ್ನಿಂದ ಸಹಿ ಮಾಡಿದ್ದ ಅಮೆರಿಕದ ಸಂವಿಧಾನದ ಕರಡಿಗೆ. ಇವತ್ತು ನೀವು ಸಂವಿಧಾನವನ್ನು ಸಮರ್ಪಣೆ ಮಾಡ್ತಾ ಇದ್ದೀರಿ, ನೀವು ಚಿನ್ನದ ಪೆನ್ನನ್ನು ರೆಡಿ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ ಪತ್ರಕರ್ತ. ಅದಕ್ಕೆ ಬಾಬಾ ಸಾಹೇಬರು ನಗುತ್ತಾರೆ, ನನಗೆ ಚಿನ್ನದ ಪೆನ್ನಿನ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಚಿನ್ನಕ್ಕಿಂತಲೂ ಅಮೂಲ್ಯವಾದ ಆರ್ಟಿಕಲ್ಗಳನ್ನ ಈ ಸಂವಿಧಾನದಲ್ಲಿ ಸೇರಿಸಿದ್ದೀನಿ ನಾನು. ಚಿನ್ನಕ್ಕಿಂತಲೂ ಬೆಲೆ ಬಾಳುವ ಆರ್ಟಿಕಲ್ಗಳು ನನ್ನ ಸಂವಿಧಾನದಲ್ಲಿವೆ. ನನ್ನ ಜನ ಈ ಸಂವಿಧಾನವನ್ನು ಉಳಿಸ್ಕೊಂಡ್ರೆ ಅದು ಚಿನ್ನಕ್ಕಿಂತಲೂ ಬೆಲೆ ಬಾಳ್ತಕ್ಕಂಥ ಆರ್ಟಿಕಲ್ಗಳನ್ನ ಸೇರಿಸಿದ್ದೀನಿ ನಾನು ಅಂತೇಳಿ ಆ ಪತ್ರಕರ್ತರಿಗೆ ಉತ್ತರ ಕೊಡ್ತಾರೆ. ಸಂವಿಧಾನ ಜಾರಿಯಾಗಿ ಇಷ್ಟು ವರ್ಷ ಆದ್ರೂ ದೇಶದಲ್ಲಿ ಒಬ್ಬ ಶೋಷಿತರು, ದಲಿತರು ಪ್ರಧಾನಿ ಆಗಿಲ್ಲ, ಈ ರಾಜ್ಯದಲ್ಲಿ ಒಬ್ಬ ಶೋಷಿತ ಮುಖ್ಯಮಂತ್ರಿ ಆಗಕ್ಕಾಗ್ಲಿಲ್ಲ ಅಂದ್ರೆ ಬಾಬಾ ಸಾಹೇಬರ ಕಣ್ಣೀರಿನ ಕಥೆ, ಬಾಬಾ ಸಾಹೇಬರು ಯಾರಿಗೋಸ್ಕರ ಕಣ್ಣೀರನ್ನು ಹಾಕಿ ಬಾಗಿಲ ಗಂಟ ಕಣ್ಣೀರು ಹರ್ಕೊಂಡು ಬಂದಿತ್ತಲ್ಲ ಡಿಸೆಂಬರ್ 5, ಡಿಸೆಂಬರ್ 4, ಡಿಸೆಂಬರ್ 3, ಅವರ ಅಧ್ಯಯನದ ಕೋಣೆ ಲೈಟ್ ಆಫ್ ಆಗಿದ್ದ ದಿನವೇ ಇಲ್ಲ. ಆದರೆ ಅವತ್ತು ಲೈಟ್ ಆಫ್ ಮಾಡಿ ಕತ್ತಲೆಯ ಕೋಣೆಯಲ್ಲಿ ತಲೆಯನ್ನು ಬಗ್ಗಿಸಿ ಹತ್ರಲ್ಲ ಬಾಬಾ ಸಾಹೇಬರು. ಆ ಕಣ್ಣೀರಿಗೋಸ್ಕರವಾಗಿ, ಆ ಕಣ್ಣೀರಿನ ಧಾರಾಕಾರವಾಗಿ ಬಾಗಿಲಿಗೆ ಬಂದಿತ್ತಲ್ಲ ಕಣ್ಣೀರು, ಅದನ್ನು ನೋಡಿ ಗಾಬರಿಯಾಗಿ ರತ್ತು ಬಹಳ ಗಾಬರಿಯಾಗಿ ಹೋಗಿ ಮೈನೆಲ್ಲ ಮುಟ್ಟಿ ತಲೆನೆಲ್ಲ ಸ್ವಲ್ಪ ಮಸಾಜ್ ಮಾಡಿ ಕೇಳ್ತಾನೆ, ಸಾಹೇಬ್ರೆ, ನಿಮ್ಮ ರೂಮ್ ಯಾವತ್ತೂ ಲೈಟ್ ಆಫ್ ಆಗಿಲ್ಲ, ಇಷ್ಟು ಗಾಢವಾಗಿ ಕಣ್ಣೀರು ಹಾಕ್ತಾ ಇದ್ರಲ್ಲ ಯಾಕೆ ಅಂತ ಕೇಳಿದಾಗ ಬಾಬಾ ಸಾಹೇಬ್ ಹೇಳ್ತಾರೆ, ರತ್ತು, ನಾನು ನನ್ನ ಸಮುದಾಯಕ್ಕೋಸ್ಕರ ನನ್ನ 4 ಮಕ್ಕಳು ಕಳ್ಕೊಂಡ್ಬಿಟ್ಟೆ, ನನಗೇನು ಚಿಂತೆ ಇಲ್ಲ. ನನ್ನ ಧರ್ಮಪತ್ನಿ ರಮಾ ನನ್ನನ್ನು ಬಿಟ್ಟು ಹೋದ್ಲು, ನನಗೇನು ಚಿಂತೆ ಇಲ್ಲ. ಆದರೆ ನನಗೀಗ ಬದುಕ್ತೀನಿ ಅನ್ನೋ ಭರವಸೆ ನನಗಿಲ್ಲ, ಕಣ್ಣು ಕಾಣ್ತಾ ಇಲ್ಲ, ಕಾಲುಗಳು ಊದ್ಕೊಂಡಿದೆ. ನಾನು ಬದುಕಿರುವಾಗಲೇ ಈ ಶೋಷಿತ ಸಮುದಾಯ ಈ ದೇಶವನ್ನು ಆಳ್ತಕ್ಕಂಥ ದೊರೆಗಳಾಗ್ತಾರೆ ಅಂತ ನಾನು ಕನಸು ಕಂಡಿದ್ದೆ ರತ್ತು. ಆದರೆ ಇವರು ಭಿಕಾರಿಗಳಾಗಿ, ಗುಲಾಮರಾಗಿ, ಒಂದೊಂದು ಪಕ್ಷದ ಗುಲಾಮಗಿರಿ ಮಾಡಿಕೊಂಡು ಚಮಚಗಳಾಗಿದ್ದಾರೆ ರತ್ತು. ಈ ಜನ ನನ್ನ ಹಳ್ಳಿಗಾಡಿನ ಜನರನ್ನ ಖಂಡಿತ ಇವರು ಉದ್ಧಾರ ಮಾಡಲ್ಲ ರತ್ತು. ನನ್ನ ಹೆಸರು ಹೇಳ್ಕೊಂಡು ಬಂಗ್ಲೆ, ಕಾರು, ಎಲ್ಲ ಕೊಂಡ್ರು ರತ್ತು, ಆದ್ರೆ ನನ್ನ ಹಳ್ಳಿಗಾಡಿನ ಜನಕ್ಕೆ ನಾನು ಏನು ಮಾಡಿಲ್ಲ ರತ್ತು. ನನ್ನನ್ನು ಆ ಜನ ಕ್ಷಮಿಸ್ತಾರ ಅಂತಕ್ಕಂಥ ನೋವು ನನಗೆ ತುಂಬಿಕೊಂಡ್ಬಿಟ್ಟಿದೆ. ಅದರಿಂದ ನನ್ನ ದುಃಖ ಬಹಳ ಅಧಿಕವಾಗಿದೆ, ಏನ್ ಮಾಡಲಿ ಅಂತೇಳಿ ತುಂಬ ನೋವಿನ ಸಂಕಟದ ಮಾತುಗಳನ್ನ ಅವತ್ತಾಡಿದ್ದಾರೆ. ಇವತ್ತು ಸೆಕೆಂಡ್ PUCನಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದಂಥ ಮಕ್ಕಳು 42% ಡ್ರಾಪ್ಔಟ್ ಆಗಿದ್ದಾರೆ. ರಾಜ್ಯದಲ್ಲಿ PUC ಎಕ್ಸಾಮ್ಗೆ 42% ಮಕ್ಕಳು ಡ್ರಾಪ್ಔಟ್ ಆಗಿದ್ದಾರೆ. 7029 ಹಳ್ಳಿಗಳಲ್ಲಿ ದಲಿತರು ಸತ್ರೆ ಊತಕ್ಕೆ ಜಾಗ ಇಲ್ಲ. ರಿಪೋರ್ಟ್ ಇದೆ. ಇದು ಏನ್ ತೋರಿಸ್ತಾ ಇದೆ? ಇದು ಯಾವುದರ ಮುನ್ಸೂಚನೆ? ಇದು ಅಂಬೇಡ್ಕರ್ ಹೇಳುತ್ತೇನೋ, ನೀವು ಮಾಡುತ್ತೇನೋ? ಅವ್ರು ಹೇಳುತ್ತೇನೋ, ನಾವು ಮಾಡ್ತಿರೋದೇನು? ಅದಕ್ಕೆ ಬಾಬಾ ಸಾಹೇಬರು ಎಂದೂ ಕ್ಷಮಿಸೋದಿಲ್ಲ, ಯಾವತ್ತೂ ಕ್ಷಮಿಸೋದಿಲ್ಲ. ಅವ್ರು ಹೇಳ್ತಾರೆ, ರತ್ತು ಕಾರ್ ನಿಲ್ಸು ಅಂತಾರೆ ಸತಾರದಲ್ಲಿ. ಗಾಬರಿಯಾಗಿ ರತ್ತು ಡ್ರೈವರ್ಗೆ ಹೇಳ್ತಾರೆ, ನಿಲ್ಸಪ್ಪ ಅಂತ. ಎಲ್ಲ ಬಚ್ಚಲಿರ್ತದೆ, ನಿಲ್ಸು ಅಂತ ನಿಲ್ಲಿಸ್ತಾರೆ.
ಒಳಗಡೆ ಗುಳಿಗೆ ಹಿಡ್ಕೊಂಡು ಹೋಗಿ ಸ್ವಲ್ಪ ಮುಂದಕ್ಕೆ ಹೋಗ್ತಾರೆ. ಮಕ್ಕಳು ಮೈ ಮೇಲೆ ಬಟ್ಟೆ ಇಲ್ಲದೆ ಮಣ್ಣಲ್ಲಿ ಆಡ್ತಿರ್ತಾವು, ಅಸ್ಪೃಶ್ಯ ಮಕ್ಕಳು. ತನ್ನ ಕೋಟನ್ನು ಬಿಚ್ಚಿ 5 ಮಕ್ಕಳಿಗೂ ಒದಿಸಿ ತಬ್ಕೊಳ್ತಾರೆ, ತಬ್ಕೊಂಡು ಕಣ್ಣೀರು ಹಾಕ್ತಾರೆ. ಅವತ್ತು ನನ್ನ ಜನ ನನ್ನ ಹೆಸರು ಹೇಳ್ಕೊಂಡು ಕಾರು, ಬಂಗ್ಲೆ, ಓಟು, ನೋಟು, ಬೂಟ್ ಹಾಕೊಂಡಿದ್ದಾರೆ. ಈ ಮಕ್ಕಳ ಮೈ ಮೇಲೆ ಬಟ್ಟೆ ಕೊಡೋಕ್ಕಾಗಿಲ್ಲ ಇವತ್ತು ನಾನು. ಮಕ್ಕಳೇ ನನ್ನನ್ನು ಕ್ಷಮಿಸ್ತೀರಾ ಅಂತೇಳಿ 5 ಸಾರಿ ಕ್ಷಮೆ ಕೇಳ್ತಾರೆ ಮಕ್ಕಳಿಗೆ ಬಾಬಾ ಸಾಹೇಬ್. ಇವತ್ತು 6ನೇ ತಾರೀಕು ಬೆಂಗಳೂರಿನಲ್ಲಿ ಇಡೀ ರಾಜ್ಯದ, ಇಡೀ ದೇಶದ ಜನ, ಶೋಷಿತ ಜನ, ದುಃಖಿತ ಜನ, ದುರ್ಬಲ ಜನ, ಬಿದ್ದ ಜನ, ಬೀಳ್ತಾ ಇರ್ತಕ್ಕಂಥ ಜನ ಬಾಬಾ ಸಾಹೇಬರಿಗೆ ನಮನಗಳನ್ನ ಸಲ್ಲಿಸಿ, ನಮ್ಮನ್ನ ಕ್ಷಮಿಸಿ ಬಾಬಾ ಸಾಹೇಬ್ರೇ, ನಮಗೆ ಕ್ಷಮೆ ಇರಲಿ, ನೀವು ಹೇಳಿದ ಮಾತು ನಾವು ಕೇಳಲಿಲ್ಲ, ನೀವು ಹೇಳಿದಂಥ ದಾರಿನಲ್ಲಿ ನಾವು ಹೋಗಿಲ್ಲ, ನೀವು ಏನು ಸಂಕಲ್ಪ ಮಾಡಿದ್ರಿ ಅದನ್ನು ನಾವು ಮಾಡಿಲ್ಲ ಅಂತೇಳಿ ನಾವು ಕ್ಷಮೆ ಕೇಳಿ ಮುಂದೆ ನಾವು ಏನು ಮಾಡಬೇಕು 2026ಕ್ಕೆ ಅಂತಕ್ಕಂಥ ತೀರ್ಮಾನ ತಗೋಬೇಕಾಗಿದೆ. ಸಂಕಲ್ಪದ ಸಮಾವೇಶ ಆಗಬೇಕಾಗಿದೆ. ನಾವು ಬಾಬಾ ಸಾಹೇಬರ ಕನಸನ್ನು ನನಸು ಮಾಡ್ತಕ್ಕಂಥ ಸಂಕಲ್ಪದ ಸಮಾವೇಶವನ್ನಾಗಿ ಇದನ್ನ ಕನ್ವರ್ಟ್ ಮಾಡಿಕೊಂಡು ಇವತ್ತು ಪುಷ್ಪಾರ್ಚನೆಗಳಾಗಿದೆ. ಎಲ್ಲರೂ ಆಡಕ್ ಬಂದಿದ್ದಾರೆ. ನಮ್ಮ ಕಲಾವಿದರು ಸಿಕ್ಕಾಪಟ್ಟೆ ಆಡ್ತಕ್ಕಂಥ ಕಲಾವಿದರಿದ್ದಾರೆ. ಋಣ ತೀರಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕು ಅಂದ್ರೆ ಬಾಬಾ ಸಾಹೇಬರಿಗೆ, ಬಾಬಾ ಸಾಹೇಬ್ರು ಹೇಳಿದಂಥ ಮಾತುಗಳನ್ನ ನಾವು ಕೇಳಬೇಕಾಗಿದೆ. ಅವ್ರು ಏನು ಹೇಳಿದ್ದಾರೆ ಕೊನೆಯಲ್ಲಿ ಸಂದೇಶ, ಅವರ last few days of Baba Saheb Ambedkar ಅವ್ರ ಕೊನೆಯ ಸಂದೇಶ ಏನು? ನಾನು ಎಲ್ಲಿ ಜೀವಂತ ಇದ್ದೀನಿ ಅಂತ ಹೇಳಿದ್ರೆ ಬಾಬಾ ಸಾಹೇಬರು. ಅದನ್ನ ಅರ್ಥ ಮಾಡಿಕೊಂಡು ಇವತ್ತೇನು ಜೈಕಾಲ್ ಚಾಲುಕ್ಯ ಅವರು ಬೆಂಗಳೂರು ಅರಮನೆ ಮುಂದೆ ಒಳಗಡೆ ಮಾಡಬೇಕು, ಈಗೋ ಯಾವಾಗ ಸುಡ್ತದೋ ನನಗಂತೂ ಗೊತ್ತಿಲ್ಲ. ಬರೀ ಕ್ಯಾಂಡ್ಲ್ ಹಚ್ಚಿ ಕ್ಯಾಂಡ್ಲ್ ಸುಟ್ಟೋಯ್ತಾ ಇದೆ, ನಿಮ್ಮ ದ್ವೇಷ ಸುಡ್ತಾ ಇಲ್ಲ, ನಿಮ್ಮ ಈಗೋ ಸುಡ್ತಾ ಇಲ್ಲ, ನಿಮ್ಮ ಕಿಚ್ಚು ಸುಡ್ತಾ ಇಲ್ಲ, ನಿಮ್ಮ ಅಸೂಯೆಗಳು ಸುಡ್ತಾ ಇಲ್ಲ. ನಿಮ್ಮನ್ನ ನೀವೇ ನಾಶ ಮಾಡಿಕೊಂಡು, ನಿಮ್ಮನ್ನ ನೀವೇ ನಾಶ ಮಾಡಿ ನಿಮ್ಮ ಮಕ್ಕಳನ್ನ ಬೀದಿಲಿ ಬಿಕಾರಿಗಳನ್ನಾಗಿ ಮಾಡ್ತಕ್ಕಂಥ ಸಂದರ್ಭ ಬೇರೆ ದೂರ ಇಲ್ಲ, ಬಹಳ ಹತ್ರದಲ್ಲಿದೆ, ತುಂಬ ಹತ್ರದಲ್ಲಿದೆ. ನಾವು ಬಾಬಾ ಸಾಹೇಬರ ಹೆಸರು ಹೇಳಲಿಕ್ಕೆ ನನ್ನನ್ನು ಸೇರಿಸ್ಕೊಂಡು ನನಗೂ ಯಾವ ಯೋಗ್ಯತೆ ಇಲ್ಲ. ನಾನೇ ಡಿಕ್ಲೇರ್ ಮಾಡ್ತಾ ಇದ್ದೀನಿ, ನನಗೂ ಯೋಗ್ಯತೆ ಇಲ್ಲ. ಬಾಬಾ ಸಾಹೇಬ್ರ ಹೆಸರು ಹೇಳಲಿಕ್ಕೆ ನನಗೂ ಯೋಗ್ಯತೆ ಇಲ್ಲ. ಯಾಕೆಂದ್ರೆ ಹೆಣ್ಣು ಮಕ್ಕಳನ್ನ ರೇಪ್ ಮಾಡಿ ಉಳುವಂಗಲ್ಲಿ ಕಟ್ಟಾಕಿದ್ದಾರೆ ಮುದ್ದೇಬಿಹಾಳಲ್ಲಿ, ನ್ಯಾತಾಕಿದ್ದಾರೆ ಬೇವಿನ ಮರಕ್ಕೆ.
ಎತ್ತಾಕಿದ್ದಾರೆ. 6 ನಿಮಿಷಕ್ಕೊಮ್ಮೆ ರೇಪ್ಗಳು ನಡೀತಾ ಇದೆ. 3 ನಿಮಿಷಕ್ಕೊಮ್ಮೆ ಅಸ್ಪೃಶ್ಯ ಗುಡಿಸಲಿಗೆ ಬೆಂಕಿ ಬೀಳ್ತಾ ಇದೆ. ನಿಮ್ಮ ಓಟಿನ ಹಕ್ಕನ್ನು ಕಿತ್ಕೊಳ್ಳೋಕ್ಕೋಸ್ಕರ ಸ್ಪೆಷಲ್ ಅಮೆಂಡ್ಮೆಂಟ್ನ ಮಾಡಿದ್ದಾರೆ. ನಿಮ್ಗೆ ಓಟಿದ್ರೆ ತಾನೇ ನಿಮ್ಮ ಹತ್ರ ಬರೋಕ್ಕವರು, ನಿಮ್ಮ ಮತದಾನದ ಹಕ್ಕನ್ನೇ ಕಿತ್ಕೋಬೇಕು ಅಂತ ಈಗಾಗಲೇ ಹೊಸ ಅಮೆಂಡ್ಮೆಂಟ್ ರೆಡಿಯಾಗಿದೆ. ಮುಂದೆ ಏನು ಮಾಡಬೇಕು? ಬಾಬಾ ಸಾಹೇಬ್ ಹೇಳ್ತಾರೆ, ನಾನು ಮತ್ತೆ ಮತ್ತೆ ಹುಟ್ಟುವುದು, ನಾನು ಮತ್ತೆ ಮತ್ತೆ ಎಲ್ಲಿ ಹುಟ್ಟುತ್ತೀನಿ ಅಂದರೆ ನಿಮ್ಮ ಮಕ್ಕಳ ಪೆನ್ನಲ್ಲಿ ಹುಟ್ಟುತ್ತೀನಿ, ನಿಮ್ಮ ಮಕ್ಕಳ ಪೆನ್ಗಳಲ್ಲಿ ನಾನು ಹುಟ್ಟುತ್ತೇನೆ, ಮತ್ತೆ ಸಂವಿಧಾನದಲ್ಲಿ ನಾನು ಜೀವಂತ ಇದ್ದೀನಿ ಅಂತಾರೆ ಅಂಬೇಡ್ಕರ್ ಅವರು. ಆ ಸಂವಿಧಾನದ ಮನೆ ಮನೆಗೆ ಸಂವಿಧಾನದ ಪ್ರಿಯಾಂಬಲ್ ಅಥವಾ ಸಂವಿಧಾನವನ್ನು ಓದಿಸಿ ನಮ್ಮ ಮಕ್ಕಳನ್ನ ಜಾಗೃತಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇಲ್ಲ. ಹಾಗಾಗಿ ಹಸಿದವರ ಹಕ್ಕುಗಳನ್ನ ಕಿತ್ಕೊಳ್ಳಿಕ್ಕೆ ಸರ್ಕಾರಗಳು ರೆಡಿಯಾಗಿವೆ. ಹಸಿದವರ ಹಕ್ಕುಗಳನ್ನು, ಹಸಿದವರ ಹೋರಾಟಗಳನ್ನು ಹತ್ತಿಕ್ತಕ್ಕಂಥ ಕೆಲಸ ಭಾಳ ತೀವ್ರವಾಗಿ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬರಿಗೆ ನಾವು ನುಡಿನಮನ ಸಲ್ಲಿಸುವಾಗ ಬಂಗಾರದ ಪುತ್ಥಳಿ, ಬಾಬಾ ಸಾಹೇಬ್ರ ಹೆಸರಿನಲ್ಲಿ ನಾವು ಬಂಗಾರದ ಪುತ್ಥಳಿ, ಬಾಬಾ ಸಾಹೇಬರ ಕನಸನ್ನು ನನಸು ಮಾಡಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಬಂಗಾರದ ಪುತ್ಥಳಿಗಳಾಗ್ತವೆ. ಅಂಬೇಡ್ಕರ್ ಕನಸನ್ನು ನನಸು ಮಾಡಿ ಬಂಗಾರದ ಪುತ್ಥಳಿ ತನಗೆ ತಾನೇ ಬರ್ತವೆ. ರಾಜ್ಯ ಮಟ್ಟದಲ್ಲಿ, ದೇಶದ ಮಟ್ಟದಲ್ಲಿ ಬಂಗಾರದ ಪುತ್ಥಳಿಗಳಾಗ್ತವೆ. ಯಾಕೆ ಅಂದರೆ ಬಾಬಾ ಸಾಹೇಬ್ರೆ ನಮಗೆ ಅಪ್ಪಟವಾದಂಥ ಬಂಗಾರದ ಕಳಸವನ್ನು ಕೊಟ್ಟು ಹೋಗಿದ್ದಾರೆ. ಅದನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡೋಕ್ಕಾಗಿಲ್ಲ ಅಂದರೆ ನೀವು ನಿಜವಾಗ್ಲೂ ನಿಮ್ಮ ಸಮಾಧಿಯನ್ನು ನೀವೇ ತೋಡ್ಕೊಂಡು ಅವ್ರು ತಂದು ತಂದು ನಿಮ್ಮ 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 ಸಮಾಧಿಗೆ ಅವ್ರ ಮಣ್ಣನ್ನು ಹಾಕ್ತಾರೆ. ಹತ್ರದಲ್ಲಿರಿ. ಹಾಗಾಗಿ ಅವ್ರೇನು ಒಂದೊಂದು ರೂಪಾಯಿ ಕೇಳಿದ್ದಾರೆ ಅಥವಾ ಏನೇನು ಕೇಳಬೇಕು ಅಂತಿದ್ದಾರೆ, ಅದಕ್ಕೇನು ಕೊರತೆ ಆಗಲ್ಲ. ರೇಸ್ ಕೋರ್ಸಲ್ಲಿ ಬಾಬಾ ಸಾಹೇಬರ ಪ್ರತಿಮೆಯನ್ನು ಮಾಡಲಿಕ್ಕೆ ತೊಂದರೆ ಇಲ್ಲ. ಈಗಾಗಲೇ ಕ್ಯಾಬಿನೆಟ್ ಡಿಸಿಷನ್ ಆಗ್ತಾ ಇದೆ, ಅದು 100ಕ್ಕೆ 100 ಆಗುತ್ತೆ ಬಾಬಾ ಸಾಹೇಬರ ಪ್ರತಿಮೆ. ಯಾಕೆಂದ್ರೆ ಬಾಬಾ ಸಾಹೇಬ್ರು ಹೇಳ್ದೆ ನಡಿಬೇಕಲ್ಲ. ನಿಮಗೆ ಪ್ರತಿಮೆ ಬೇಕು, ಪ್ರತಿಭೆ ಬೇಕಾಗಿಲ್ಲ. ಪ್ರತಿಮೆಯೊಳಗಡೆ ಒಂದು ಪ್ರತಿಭೆ ಇತ್ತು, ಅದಕ್ಕೆ ಪ್ರತಿಮೆ ಆಯಿತು. ನೀವೆಷ್ಟು ಪ್ರತಿಭೆಗಳಾಗಿದ್ದೀರಿ ಅಂತ ಅಂಬೇಡ್ಕರ್ ಪ್ರಶ್ನೆ ಮಾಡ್ತಾರೆ. ಪ್ರತಿಮೆ ಎಷ್ಟು ಮುಖ್ಯನೋ ಪ್ರತಿಭೆನೂ ಅಷ್ಟೇ ಮುಖ್ಯ ಅಲ್ಲ. ಪುತ್ಥಳಿ ಎಷ್ಟು ಮುಖ್ಯನೋ ಪುಸ್ತಕನೂ ಅಷ್ಟೇ ಮುಖ್ಯ ಅಲ್ಲ. ಮೆರವಣಿಗೆ ಎಷ್ಟು ಮುಖ್ಯನೋ ಬರವಣಿಗೆನೂ ಅಷ್ಟೇ ಮುಖ್ಯ ಅಲ್ಲ. ಯಾವ ಕಡೆ ಮುಖ ಮಾಡಬೇಕು ನೀವು ಅನ್ನೋದನ್ನ ಡಿಸೆಂಬರ್ 6ನೇ ತಾರೀಕು ಸ್ವಲ್ಪ ಈ ಅರಮನೆ ಮೈದಾನದಲ್ಲಿ ಪಾಪ ಅವರು ಬಹಳ ಕಷ್ಟಪಟ್ಟು ಒಂದು ತಿಂಗಳಿಂದ ಸತ್ತೋದ ಜನ ಯಾವತ್ತೂ ಸಮಾಜದಲ್ಲಿ.
ಜಾಗೃತ ಇರಲ್ಲ, ಸತ್ತೋಗಿದ್ದಾರೆ, ಅವ್ರಿಗೆ ಯಾರಿಗೂ ಜೀವ ಇಲ್ಲ. ಹಾಗಾಗಿ ಸಂಘಟನೆಗಳು ಇವತ್ತು ಏನು ಮಾಡ್ತಾ ಇವೆ ಅಂತ ನಿಮಗೆ ಗೊತ್ತಿದೆ. ವಿಶೇಷವಾಗಿ ನಾನು ಇವತ್ತು 6ನೇ ತಾರೀಕು ಡಿಸೆಂಬರ್ 6 5 ಸಮಾಧಿಗಳನ್ನ ಕಟ್ಟಿದಂಥ ಬಾಬಾ ಸಾಹೇಬ್ರಿಗೆ ನಮ್ಮನೆ ಒಳಗಡೆ ಒಂದು ಸಮಾಧಿ ಕಟ್ತೀನಿ ಸಾಹೇಬ್ರೆ, ನಿಮ್ಮ ಹೋರಾಟಕ್ಕೋಸ್ಕರವಾಗಿ ನಮ್ಮನೇಲಿ ಒಂದು ಸಮಾಧಿ ಕಟ್ಟಕ್ಕೆ ರೆಡಿಯಾಗಿದ್ದೀನಿ ಅಂತ ನೀವು ಎಲ್ಲಿವರೆಗೆ ತಯಾರಾಗಲ್ವೋ ಅಲ್ಲಿವರೆಗೆ ಅಂಬೇಡ್ಕರ್ ಅವರ ಕನಸು ಉಳಿಯಲ್ಲ. ಅಂಬೇಡ್ಕರ್ ಪ್ರತಿಮೆಯಲ್ಲೇ ಉಳಿತಾರೆ, ಬರೀ ಪುತ್ಥಳಿಯಲ್ಲೇ ಅಂಬೇಡ್ಕರ್ ಉಳಿತಾರೆ ಹೊರತು ಅವರ ಕನಸು, ಅವರ ಆದರ್ಶಗಳು ಜೀವಂತ ಇರಲಿಕ್ಕೆ ಸರ್ಕಾರಗಳು ಬಿಡೋದಿಲ್ಲ. ಸರ್ಕಾರ ಹೇಳೋದೇನು, ಶಂಕರ್ ರಾಮಲಿಂಗಯ್ಯನವರೇ ಅರ್ಜಿ ಕೊಟ್ಟರೆ ಅಂಬೇಡ್ಕರ್ ತಗೊಳ್ರಿ, ಎಲ್ಲಿಗೆ ಬೇಕು ನಿಮ್ಗೆ ಸ್ಟ್ಯಾಚು ತಗೊಳ್ಳಿ, ಕೂರಿಸಿ ಎಲ್ಲಿ ಬೇಕಲ್ಲಿ ಗಲ್ಲಿಲಾರ ಕೂರಿಸ್ಕೊಳ್ಳಿ, ಮೋರಿಲಾರ ಕೂರಿಸ್ಕೊಳ್ಳಿ, ತಗೊಳ್ಳಿ, ಅಂಬೇಡ್ಕರ್ ಪುತ್ಥಳಿಗಳು ತಗೊಳ್ಳಿ ಎಷ್ಟು ಬೇಕಾದರೂ. ಆದರೆ ಅಂಬೇಡ್ಕರ್ ಕನಸು, ಅವರ ಆದರ್ಶ ಮಾತ್ರ, ಅವ್ರ ವಿಚಾರ ಮಾತ್ರ ನೀವು ಕೇಳಕೂಡ್ದು. ಭವನಗಳು ಕಟ್ಕೊಳ್ಳಿ, ಇಸ್ಪೀಟ್ ಆಡಿ, ಜೂಜಾಡಿ, ಅಂಬೇಡ್ಕರ್ ಭವನ ಕಟ್ಕೊಳ್ಳಿ ಎಷ್ಟು ಬೇಕು. ಇದು ಮನುವಾದದ ರಹಸ್ಯದ ಅಜೆಂಡಾ ಇದು. ಇದನ್ನ ಅರ್ಥ ಮಾಡಿಕೊಂಡು ಡಿಸೆಂಬರ್ 6ಕ್ಕೆ ಪಾಪ ಇಡೀ ಕಲಾವಿದರನ್ನ ಕರೆಸಿದ್ದಾರೆ. ಎಲ್ಲ ಕಲಾವಿದರು ಬಂದವರು ಪಾಪ ಭಾಳ ಅದ್ಭುತ ಕಲಾವಿದರುಗಳು ಬಂದಿದ್ದಾರೆ. ಅವರಿಗೆ ನಾವು ಅವಕಾಶ ಮಾಡಿಕೊಡ್ಬೇಕಾಗಿದೆ. ಪುತ್ಥಳಿಯನ್ನು ಮಾಡ್ತಕ್ಕಂಥ ಏನು ಬಂಗಾರದ ಪುತ್ಥಳಿಗೆ ಈಗಾಗಲೇ ಒಂದು ಕೋರ್ ಕಮಿಟಿಯನ್ನು ನಾವು ಮಾಡಿಕೊಂಡು ನಮ್ಮ ಮಿನಿಸ್ಟರ್ ಜೊತೆಲಿ ಮಾತಾಡಿದ್ದೀವಿ, ಸಚಿವರ ಜೊತೆಲಿ ಮಾತಾಡಿದ್ದೀವಿ. ನಿಮ್ಮ ಬಂಗಾರದ ಪುತ್ಥಳಿ ವಿಷಯವನ್ನು ಎಲ್ಲ ಸಚಿವರ ಜೊತೆ ನಾವು ಮಾತಾಡಿದ್ದೇನೆ. ನಾವೆಲ್ಲರೂ ಒಂದು ಕಮಿಟಿ ಮಾಡಿಕೊಂಡು ಒಂದೇ ಅಕೌಂಟ್ ನಂಬರ್ನ ನಾವು ಫಾರ್ವರ್ಡ್ ಮಾಡಿ, ನೀವು ಹೇಳ್ದಂಗೆ ಮನೆ ಮನೆಗೆ ಬಾಬಾ ಸಾಹೇಬರು ಓಟ್ನ ಕೊಟ್ಟವ್ರೆ ಅಂದಮೇಲೆ ಹೆಂಗೆ ನಿಮಗೆ ಓಟ್ನಕ್ಕೂ ಆಧಾರ್ ಕಾರ್ಡ್ ಇದೆಯಲ್ಲ, ಅದೇ ಥರದಲ್ಲಿ ನೀವು ಬಾಬಾ ಸಾಹೇಬ್ರ ಪುತ್ಥಳಿ ಮಾಡ್ತಾರೋ ಅದು ನೆಕ್ಸ್ಟ್ ವಿಚಾರ ಮಾಡೋಣ. ಆದರೆ ನಾವು ಭಾಳ ತುರ್ತಾಗಿ ಮಾಡಬೇಕಾಗಿರೋ ಕೆಲಸಗಳು ಮೂರಿದೆ. ಇನ್ನು ಮುಂದಿನ ತಿಂಗಳಲ್ಲೇ ಇದೆ, ಜನವರಿ 26 ಆದಮೇಲೆ ಇದೆ ಆ ಕೆಲಸ. ಏನು ಆ ಕೆಲಸ? ಬಾಬಾ ಸಾಹೇಬರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು, ಇವತ್ತಲ್ಲ ನಾಳೆ, ಇವತ್ತಲ್ಲ ನಾಳೆ ನನ್ನ ಜನ ಜಾಗೃತ ಆಗೇ ಆಗ್ತಾರೆ, ನನ್ನ ಜನರಿಗೆ ಪ್ರಜ್ಞೆ ಬಂದೇ ಬರುತ್ತೆ, ಈ ದೇಶವನ್ನು ಆಳ್ತಕ್ಕಂಥ ಪ್ರಧಾನಿನೂ ನಮ್ಮ ಸಮಾಜ ಆಗುತ್ತೆ, ಮುಖ್ಯಮಂತ್ರಿನೂ ನನ್ನ ಸಮುದಾಯ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ ಅಂತೇಳಿ ಪತ್ರಕರ್ತರಿಗೆ ಬಾಬಾ ಸಾಹೇಬರು ಉತ್ತರ ಕೊಟ್ಟಿದ್ರು. ಆ ಕಾಲನೂ ಬರುತ್ತೆ ನಮಗೆ ಮುಂದಿನ ದಿನಮಾನದಲ್ಲಿ, ಅದನ್ನು ನಾವು ಮಾಡಬೇಕಾಗತ್ತೆ. ಇಲ್ಲ ಅಂದರೆ ನಮ್ಮ ಪ್ರಜಾಪ್ರಭುತ್ವ, ನಮ್ಮ ಸಂವಿಧಾನ ಬರೀ ಫೋಟೋದಲ್ಲಿ ಇಟ್ಕೊಂಡು ನಾವು ಅದಕ್ಕೊಂದು ಹಾಕ್ಬೇಕಾಗ್ತದೆ. ಹಾಗಾಗಿ ಕಲಾವಿದರುಗಳಿಗೆ ಅವಕಾಶ ಕೊಡೋಣ. ಅಹೋರಾತ್ರಿ ಇಲ್ಲಿ ಭೀಮನ ನುಡಿ ನಮನ ಆಗುತ್ತೆ. ಅಹೋರಾತ್ರಿ ಒಂದು ಜುಗಲ್ಬಂದಿ, ಆ ಕಡೆ ಒಂದು ಟೀಮ್, ಈ ಕಡೆ ಒಂದು ಟೀಮ್ ರೆಡಿ ಮಾಡಿ, ಇವರೇನು ನುಡಿ ನಮನ ಸಲ್ಲಿಸ್ತಾರೋ ನೆಕ್ಸ್ಟ್ ಅವರು ನುಡಿ ನಮನ ಸಲ್ಲಿಸಲಿ. ಎಲ್ರಿಗೂ ಅವಕಾಶ ಆಗಲಿ, ಪ್ರತಿಯೊಬ್ಬರಿಗೂ ಅವಕಾಶ. ದ್ವೇಷ ಅಸೂಯೆಯನ್ನು ಸುಟ್ಕೊಂಡು ಕ್ಷಮೆ ಕೇಳಿಕೊಂಡು ಬಾಬಾ ಸಾಹೇಬರಿಗೆ ಇನ್ನು ಮುಂದಾದರೂ ನಿಮ್ಮ ದಾರಿಯಲ್ಲಿ ನಾವು ನಡೀತೇವೆ, ನಿಮ್ಮ ಮಾರ್ಗದಲ್ಲಿ ನಾವು ನಡೀತೇವೆ ಅಂತಕ್ಕಂಥ ಸಂಕಲ್ಪವನ್ನು ಮಾಡಿಕೊಂಡು ಏನು ನಮ್ಮ ಗೋಲ್ಡನ್ ಅಂಬೇಡ್ಕರ್ ಫೌಂಡೇಶನ್ ಮಾಡ್ಕೊಂಡಿದ್ದಾರೆ. ಅವರೆಲ್ಲರೂ ಯಾವುದೇ ಹಿತಾಸಕ್ತಿ ಇಲ್ಲ ಅವ್ರಿಗೆ. ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಾವು ಪರಿನಿರ್ವಾಣ ಕಾರ್ಯಕ್ರಮ, ಚೈತ್ಯಭೂಮಿ ನಾವು ನಿರ್ಮಾಣ ಮಾಡ್ತೀವಿ ಅದಕ್ಕೊಂದು ಮಹತ್ತರವಾದ ಐತಿಹಾಸಿಕ ಕನಸಿರ್ತದೆ. ಅದನ್ನು ಸಾಕಾರಗೊಳಿಸಲಿಕ್ಕೆ ನಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ನೀವು ಪಾಲ್ಗೊಳ್ಳೋದಿಲ್ಲ ಅಂದಾಗಲೇ ಗೊತ್ತಾಯ್ತದೆ ನೀವು ಸತ್ತಂತೆ ಇರ್ತಕ್ಕಂಥ ಜನ ಅಂತ. ಸತ್ತೋಗಿರೋ ಜನ ಅವ್ರಿಗೆ ಜೀವ ಬಂದದ, ಸತ್ತೋಗ್ಬಿಟ್ಟಿದ್ದಾರೆ ಯಾವಾಗಲೂ ಅವರು. ಹಾಗಾಗಿ ಯಾರಿಗೆ ಜೀವ ಇದೆ ಅವ್ರು ಬಂದು ಕೂತಿದ್ದೀರಿ. ಯಾರು ಬಾಬಾ ಸಾಹೇಬರ ಉಸಿರು ನಿಮ್ಮಲ್ಲಿ ಸ್ವಲ್ಪ ಇದೆಯಲ್ಲ ಅವ್ರು ಬಂದು ಕೂತಿದ್ದೀರಿ, ಪರವಾಗಿಲ್ಲ. ಸಮುದಾಯವನ್ನು ಕಟ್ತಕ್ಕಂಥವ್ರು ನಾಲ್ಕೇ ಜನ ಆದರೂ ಅವತ್ತು ಒಬ್ಬ, ಅದು ದಲಿತ ಸೂರ್ಯ ಅಂತ ಬೇರೆ ಹೇಳ್ತಾರೆ ಹಾಡಲ್ಲಿ, ಕರೆಕ್ಷನ್ ಮಾಡ್ಕೋಬೇಕು. ದಲಿತ ಸೂರ್ಯ ಅಲ್ಲ, ಜಗತ್ತಿನ ಸೂರ್ಯ ಅವರು, ಜ್ಞಾನ ಸೂರ್ಯ ಅವರು. ನೀವು ದಲಿತರಿಗೆ ಬ್ರ್ಯಾಂಡ್ ಮಾಡಿ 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 ಅವ್ರು ಹೇಳ್ಕೊಟ್ಬಿಡೋರು ನಿಮಗೆ, ಓ ದಲಿತ ಸೂರ್ಯ, ನಿಮಗೆ ಮಾತ್ರ ಓಟ್ನ ಕೊಟ್ಟಿದ್ರ? ಆಡುವಾಗ ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳಿ. ಹಾಡ್ಬೇಕಾದ್ರೆ ಅದಕ್ಕೆ ಅದೆಲ್ಲ ಹಾಡಲ್ಲಿ ಓ ದಲಿತ ಸೂರ್ಯ ಅಲ್ಲಪ್ಪ, ನಿಮಗೆ ಮಾತ್ರ ಓಟ್ನ ಕೊಟ್ಟಿದ್ರ? ನಿಮಗೆ ಮಾತ್ರ ಓಟ್ನ ಕೊಟ್ಟಿದ್ರ ಅಂಬೇಡ್ಕರ್? ಮತ್ತೆ ಯಾಕೆ ದಲಿತ ಸೂರ್ಯ ಅಂತೀರಿ ನೀವು? ಬದಲಾಯಿಸಬೇಕು, ಬದಲಾಯಿಸ್ಕೊಂಡು ಆಡಿ. ಓ ಅದನ್ನೇ ಹಿಂಗೆ ಹೇಳಿ, ಓ ಜ್ಞಾನ ಸೂರ್ಯ ಅಂತ ಆಡಿ, ಜಗದ ಸೂರ್ಯ ಮಾಡಿ. ಹಾಗಾಗಿ ದಲಿತರಿಗೆ ಬ್ರ್ಯಾಂಡ್ ಮಾಡಿ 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 ಎಷ್ಟು ದಿನ ಗುತ್ತಿಗೆ ಹಿಡ್ಕೊತೀರಿ? ಗುತ್ತಿಗೆ ಉಳುವಾಗ ಕಟ್ಟಾಕೊಳ್ತೀರಾ? ಹಾಗಾಗಿ ಅಂಬೇಡ್ಕರ್ ಅವ್ರನ್ನ ಜ್ಞಾನ ಸೂರ್ಯ, ಜಗದ ಸೂರ್ಯ, ಎಲ್ಲ ಸಮುದಾಯ ಉಸಿರಾಡ್ತಿರೋದೇ ಅಂಬೇಡ್ಕರ್ ಇಂದ. ಯಾಕೆ ನೀವು ದಲಿತ ಸೂರ್ಯ, ದಲಿತ ಸೂರ್ಯ, ದಲಿತ ಸೂರ್ಯ? ಅದು ಫಸ್ಟ್ ಕರೆಕ್ಷನ್ ಮಾಡಪ್ಪ ಸಾಹಿತಿ. ಎಲ್ಲರ ಮೈಕ್ ಹಿಡ್ಕೊಂಡು ಆಡುವಾಗ ಹಾ ಎಸ್ ಓ ಜಗದ ಸೂರ್ಯ ಆ ಥರ ಸ್ಟಾರ್ಟ್ ಮಾಡಿ. ಹಾಗಾಗಿ ಜಗತ್ತಿಗೆ ಬೆಳಕನ್ನು ಕೊಟ್ಟಂತ, ಜಗತ್ತಿಗೆ ಯಾಕೆ ಬೆಳಕು ಕೊಟ್ಟಿದ್ದಾರೆ ಅಂತ ಅಂದ್ರೆ, ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಇದಾರಲ್ಲ, ಬ್ರಿಟಿಷ್ ರಾಯಭಾರಿ, ಅವ್ರು ಬರೆದಿರೋ ಮಾತುಗಳು ಕೇಳಬೇಕು ನೀವು. ಜಗತ್ತಿನ ಸೂರ್ಯ ಅವರು. ಹಾಗಾಗಿ ಕಲಾವಿದರಿಗೋಸ್ಕರ ಇದೆ ವೇದಿಕೆ. ಈಗಲಾದ್ರೂ ಹೇಳ್ಬೇಕು, ಗೊತ್ತಿದೆ, ಮಲಗಿದೀವಲ್ಲ. ಏನು ಚಿನ್ನದ ಪುತ್ಥಳಿಯನ್ನ ಮಾಡಬೇಕು ಅಂತಿದ್ದಾರೆ, ಅದಕ್ಕೆ ಏನು ಕಮಿಟಿ ಮನೆ ಮನೆಗೆ ಹೋಗ್ತೀರಾ? ಏನು ಸ್ಟಿಕ್ಕರ್ ಅಂಟಿಸ್ಬಿಡ್ತೀರಿ? ಅದಕ್ಕೆ ಮನೆ ಮನೆಗೆ ಸ್ಟಿಕ್ಕರ್ ಅಂಟಿಸ್ತಾರೆ. ಏನು ಜನಗಣತಿ ಬಂದಿತ್ತಲ್ಲ, ಗಣತಿ ಬಂದಿದಲ್ರಿ, ಮನೆ ಮನೆಗೆ ಅಂಟಿಸ್ತಾರೆ. ನೀವೆಷ್ಟು ಸ್ಕ್ಯಾನ್ ಮಾಡ್ತೀರೋ ಮಾಡಲಿ, ಅದು ಅಕೌಂಟಲ್ಲಿ ಇರ್ತದೆ, ಅದನ್ನ ಯಾರು ಆಪರೇಟ್ ಮಾಡಕ್ ಬಿಡೋದಿಲ್ಲ. ನಾವು ಮತ್ತೆ ನಮ್ಮೆಲ್ಲ ಹಿರಿಯರು, ಸಂಘಟನೆಗಳೆಲ್ಲ ಹಿರಿಯರು ಕೂತ್ಕೊಂಡು ತೀರ್ಮಾನ ಮಾಡಿ, ನಾವು ದಲಿತರು ಬರಗಾಲದಲ್ಲಿ ಇರ್ಬೋದು, ದಲಿತರು ಬರಗಾಲದಲ್ಲಿ ಇರ್ಬೋದು, ಆದ್ರೆ ಬಾಬಾ ಸಾಹೇಬ್ರನ್ನ ಬಂಗಾರದಲ್ಲೇ ನೋಡಬೇಕು ಅಂತಕ್ಕಂಥ ಆಸೆಯನ್ನು ನೀವು ಹೊಂದ್ಕೊಂಡಿದ್ದೀರಿ. ಅದು ಈಡೇರಲಿ ಅಂತಕ್ಕಂಥ ಮಾತುಗಳನ್ನ ನಮ್ಮ ಈ ವೇದಿಕೆ ಮುಖಾಂತರ ನಾನು ಹೇಳ್ತಾ ಇದ್ದೇನೆ. ಅದಕ್ಕೊಂದು ವ್ಯವಸ್ಥಿತವಾದಂಥ ರೂಪುರೇಷೆಗಳನ್ನ ರೆಡಿ ಮಾಡೋಣ, ಅದಕ್ಕೆ ಸಿದ್ಧಪಡಿಸೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಜಯಕಾಂತ್ ಚಾಲುಕ್ಯ ಮತ್ತು ಅವರೆಲ್ಲರೂ ಪಾಪ ಬಹಳ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮೆಲ್ಲ ಶಾಸಕರುಗಳು ಅವರವ್ರ ಕ್ಷೇತ್ರದಲ್ಲಿ ಅವರೇ, ಮಿನಿಸ್ಟರ್ಗಳು ಪಾಪ ನೆನ್ನೆ ಬರ್ತೀವಿ ಅಂದ್ರು, ಇವತ್ತು ಹಾಸನ ಅಲ್ಲಿ. ನಮಗೆ ಶಾಸಕರು ಅಂದ್ರೆ ಆ ಪವರ್ ಹೌಸ್ ಯಾವುದು ಅಂದ್ರೆ ನೀವೇ, ನೀವೇ ನಿಜವಾದಂಥ ಶಾಸಕರು. ಯಾಕೆಂದ್ರೆ ನಿಮಗೆ ಹಕ್ಕಿರೋದು, ಅವ್ರನ್ನ ಆಯ್ಕೆ ಮಾಡಿದ್ರೆ ನೀವು, ಹಾಗಾಗಿ ನೀವೇ ನಮ್ಗೆ ಹೈಕಮಾಂಡ್ ಇದ್ದಂಗೆ. ನಿಮ್ಮ ಸಮ್ಮುಖದಲ್ಲಿ ಜಯಕಾಂತ್ ಚಾಲುಕ್ಯ ಅವರ ಕನಸು ನನಸಾಗ್ಲಿ, ಬಾಬಾ ಸಾಹೇಬ್ರ ಸಂಕಲ್ಪ ಈಡೇರಲಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ನೀವು ಮನೆ ಮನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನು ಬಿತ್ತತಕ್ಕಂಥ ಕೆಲಸ ನೀವು ಮಾಡಿ, ಸಂವಿಧಾನದ ಆಶಯಗಳನ್ನು ಎತ್ತಿಡಿತಕ್ಕಂಥ ಕೆಲಸ ನೀವು ಮಾಡಿ ಅಂತೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಾ, 69ನೆಯ ಪರಿನಿಬ್ಬಾಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾನು ನುಡಿನಮನಗಳನ್ನ ಸಲ್ಲಿಸ್ತಾ, ತಮ್ಮೆಲ್ಲರ ಪರವಾಗಿ ನಾನು ಮತ್ತೊಮ್ಮೆ ನಿಮಗೆ ಜೈ ಭೀಮ್ ವಂದನೆಗಳನ್ನ ಸಲ್ಲಿಸ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.